Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನನ್ನ ಹೆಸರು ವಿನಾಯಕ್ ಅಂತ, ಫುಲ್ ಮೀಲ್ಸ್ ಸಿನಿಮಾದ ನಿರ್ದೇಶಕ. ಲೈಕ್ ನಮ್ಮ ಇದ್ರ ಮೇಲೆ ಸ್ವಲ್ಪ ಫೋಟೋಗ್ರಾಫರ್ಸ್ಗಳೆಲ್ಲ ಮುನಿಸ್ಕೊಂಡು ಹೋಗಿ ಇದು ಮಾಡಿದ್ದಾರೆ, ಬಟ್ ಫ್ಲರ್ಟ್ ಅನ್ನೋ ಒಂದು ಪದನ ಟ್ರೈಲರಲ್ಲಿ ಯೂಸ್ ಮಾಡಿರೋದಕ್ಕೆ. ಬಟ್ ಟ್ರೈಲರ್ ಮೂರು ನಿಮಿಷ ಟ್ರೈಲರಲ್ಲಿ ಅವರು ಫೋಟೋಗ್ರಾಫರ್ ಬಗ್ಗೆ ನಾವೇನೋ ಕೆಟ್ಟದಾಗ ಹೇಳಿದೀವಿ ಅಂತ ಹಿಂಗೆ ಅನ್ಕೊಂತಾರೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಇಡೀ ಸಿನಿಮಾದಲ್ಲಿ ಹೀರೋನ ಫೋಟೋಗ್ರಾಫರ್ ಆಗಿ ಮಾಡಿದೀವಿ ಅಂದ್ರೆ, ಪ್ರೊಟಾಗನಿಸ್ಟ್ನ ಫೋಟೋಗ್ರಾಫರ್ ಆಗಿ ಮಾಡಿದೀವಿ ಅಂದ್ರೆ, ಆ ಕ್ಯಾರೆಕ್ಟರ್ ಒಂದು ಎಲಿವೇಶನ್ ಕೊಟ್ಟು ಫೋಟೋಗ್ರಾಫರ್ಗೆ, ಆ್ಯಕ್ಚುಲಿ ಫೋಟೋಗ್ರಾಫರ್ಗೆ ಇದೊಂಥರ ಟ್ರಿಬ್ಯೂಟ್ ಅನ್ನೋ ಥರ ಮೂವಿ ಇದೆ. ನಿನ್ನೆ ಮಂಗಳೂರಲ್ಲಿ ಸಿನಿಮಾ ನೋಡಿದ್ರು ಫೋಟೋಗ್ರಾಫರ್ ಅಸೋಸಿಯೇಷನ್ ಎಲ್ಲ, ಎಲ್ಲರೂ ತುಂಬ ಇಷ್ಟಪಟ್ಟರು. There was seventy percent crowd, seventy to eighty percent crowd photographers ಆಗಿತ್ತು. ಎಲ್ಲರೂ ಇಷ್ಟಪಟ್ಟರು. ಇವತ್ತು ಫೋಟೋಗ್ರಾಫರ್ಸ್ಗೆ ಪ್ರೀಮಿಯರ್ ಇಟ್ಟಿದ್ದೀವಿ. ಲೈಕ್ ನಮಗೆ ಆ ಥರದ್ದು ಏನು ಅನಿಸ್ತಾ ಇಲ್ಲ. ಬಟ್ ಫುಲ್ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ, ಅಲ್ಲೊಂದು ಕ್ಯಾರೆಕ್ಟರು ಇನ್ನೊಂದು ಕ್ಯಾರೆಕ್ಟರ್ ಹೇಳಬೇಕಾದ್ರೆ ಜಸ್ಟ್ ಅದನ್ನ ವರ್ಣನೆಗೆ ಯೂಸ್ ಮಾಡಿದ್ದಾರೆ. ಬಟ್ ಯಾವುದೇ ಥರದ ಅದರಲ್ಲಿ ಏನು ಲೋಪ ಇಲ್ಲ. ಬಟ್ ಸಿನಿಮಾ ನೋಡಿದ್ರೆ ಆ ವರ್ಡ್ನ ಯಾಕೆ ಯೂಸ್ ಮಾಡಿದೀವಿ, ಆ ವರ್ಡ್ ಏನಕ್ಕೆ ಆ- ಆ ಜಾಗದಲ್ಲಿ ಇಟ್ಟಿದೀವಿ ಅನ್ನೋದು ಗೊತ್ತಾಗುತ್ತೆ. ಆ, ಎಲ್ಲರೂ ಬಂದು ಸಿನಿಮಾ ನೋಡ್ರೆ ಗೊತ್ತಾಗುತ್ತೆ. ಫೋಟೋಗ್ರಾಫರ್ಸ್ ನಿಮಗೋಸ್ಕರ ನಾವು ಟ್ವೆಂಟಿ ಫಸ್ಟು ಫ್ರೀ ಶೋ ಇಟ್ಟಿದ್ದೀವಿ, ಬಂದು ನೋಡಿ.